ಇವರು ನಿಮಗೆ ಗೊತ್ತಿರೋ ಹಂಗೆ ತುಂಬಾ ಕೋಪಿಷ್ಟ ಅಂತ, ಬಟ್ ಅವ್ರು ಕೋಪಿಷ್ಟ ಅಲ್ಲ, ಮಗು ಮನ್ಸಿರೋರು ಅವರು.
ವಿಲನ್ ಮುಖದಲ್ಲಿ ಹೀರೋ ಕಳೆ ಬಂದಂಗಿದೆಯಲ್ಲ.
ನಾವು ವಿಲನ್ ಆಗಕ್ ಮುಂಚೆ ಹೀರೋನೇ.
ಸಂಗೀತ ಮಾತಾಡ್ಬೇಕು.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಸೊ ಗೈಸ್, ಪ್ರೋಮೋ ನೋಡಲ್ಲ, ಏನಂತ ಏನ್ ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಫೈನಲಿ ವಿನಯ್ ಅವರ ಹೆಂಡತಿ ಕೂಡ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಾಯ್ತು. ಅದು ಕೂಡ ಸರ್ಪ್ರೈಸ್ ಕೊಟ್ಕೊಂಡು ಎಲ್ಲರೂ ಕೂಡ ಮಲಗಿದ್ದಾರೆ. ಅವಾಗ ಬಂದಿರುವಂಥದ್ದು. ಅದ್ರ ಜೊತೆಗೆ ಒಂದು ಡೈಲಾಗ್ ಹೇಳ್ತಾನೆ ಬಂದಿದ್ದಾರೆ. ಕೋಪಿಷ್ಟ ಅಲ್ಲ ಅಂತ ಹೇಳಕ್ಕಾಗಲ್ಲ, ಆದ್ರೆ ಆ ವ್ಯಕ್ತಿಲಿ ಕೂಡ ಒಳ್ಳೆತನಗಳಿದೆ. ಎಲ್ಲ ಒಂದ್ ಕಡೆ ಸ್ವಲ್ಪ ಅಗ್ರೆಸಿವ್ ಆಗಿ ತಗೊಂಡು ಹೋದ್ರು ಗೇಮ್ನ ಅಂತ ಅನ್ಸುತ್ತೆ. ಅವ್ರ ಗೇಮ್ನ ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡ್ಕೊಂಡು ಹೋಗ್ಬೋದಾಗಿತ್ತೇನೋ. ನನಗೆ ಪರ್ಸನಲಿ ತುಂಬಾ ಸಲ ವಿಡಿಯೋದಲ್ಲಿ ಮೆನ್ಷನ್ ಮಾಡಿದ್ದೀನಿ, ಅವರ ಫ್ರೆಂಡ್ಶಿಪ್ ನನಗೆ ತುಂಬಾ ಇಷ್ಟ. ಫ್ರೆಂಡ್ಶಿಪ್ ಅಂತ ಬಂದಾಗ ತುಂಬಾ ಜೆನ್ಯೂನ್ ಆಗಿ ಇದ್ರು ಅವರು. ಅದ್ರಲ್ಲೂ ಕೂಡ ನಮ್ರತ ಮತ್ತೆ ಸ್ನೇಹಿತ ವಿಷಯದಲ್ಲಿ ನಿಮ್ಗೆ ಗೊತ್ತಿರುತ್ತೆ, ಯಾವುದೇ ಡಿಸಿಷನ್ ತಗೊಂಡ್ರು ಅದಕ್ಕೆ ರೆಸ್ಪೆಕ್ಟ್ ಕೊಡ್ತಾ ಇದ್ರು. ಯಾವತ್ತೂ ಕೂಡ ಅದಕ್ಕೆ ಹಾಗೆ ಹೀಗೆ ಅಂತ ಮಾತಾಡಲಿಲ್ಲ. ಅದನ್ನೆಲ್ಲ ನೋಡಿದಾಗ ತುಂಬಾ ಖುಷಿ ಆಗುತ್ತೆ. ಗೇಮ್ ಆಗಿ ತಗೊಂಡ್ರು. ಆ್ಯಂಡ್ ನೆನ್ನೆ ಸಂಗೀತ ಅವರ ಅಣ್ಣ ಕೂಡ ಅವರ ಗೇಮ್ನ ಕೂಡ ಮೆಂಚ್ ಮೆಚ್ಕೊಂಡ್ರು ಅಂತಲೇ ಹೇಳ್ಬೋದು. ಆ್ಯಂಡ್ ಇದ್ರ ಜೊತೆಗೆ ಎಲ್ಲೋ ಒಂದು ಕಡೆ ಸ್ವಲ್ಪ ಆ ಕಡೆ ಈ ಕಡೆ ಆಗಿದ್ರಿಂದನೇ ವಿನಯ್ ಅವರು ಸ್ವಲ್ಪ ದಾರಿ ತಪ್ಪಂಗೆ ಕಾಣಿಸ್ತು. ಆ್ಯಂಡ್ ಎಲ್ಲೋ ಒಂದು ಕಡೆ ಅವರು ನಮಗೆಲ್ಲ ಗೊತ್ತಿರೋ ಹಾಗೆ ಬೇರೆಯವ್ರಿಗೆ ಸ್ವಲ್ಪ ಅಗ್ರೆಸಿವ್ ಆಗಿ ಆಡ್ತಿದ್ದಾಗ, ಅವ್ರ ಜೊತೆ ಗಲಾಟೆ ಮಾಡ್ಕೋತಿದ್ದಾಗ, ಮಾತಾಡ್ತಿದ್ದಾಗ ಆ ಮಾತುಗಳಿಂದ ಏನಾಗ್ತಿತ್ತು ಅಂದ್ರೆ ಇವರು ನೆಗೆಟಿವ್ ನೆಗೆಟಿವ್ ಅನ್ನೋ ರೀತಿನೇ ಕಾಣಿಸೋಕೆ ಸ್ಟಾರ್ಟ್ ಆಯಿತು. ಸೊ ಒಂದ್ಸಲ ಮೈಂಡ್ ಸೆಟ್ ನೆಗೆಟಿವ್ ಅಂತ ಬಂದಾಗ, ಅವ್ರನ್ನ ನೋಡೋ ರೀತಿ ನೆಗೆಟಿವ್ ಆದಾಗ ಆ ವ್ಯಕ್ತಿ ಒಳ್ಳೇದು ಮಾಡೋದು ಕೂಡ ಕಾಣಿಸಲ್ಲ. ಕಾರಣ ಇಷ್ಟೇ, ಅವರು ಮಾಡಿದ್ದು ತಲೆಗೆ ಬಂದು ಕೂತಿರುತ್ತೆ. ಸೊ ಹಾಗಾಗಿ ಬಟ್ ಇವಾಗ ಅವ್ರಿರುವಂಥ ರೀತಿ ನನಗೆ ಪರ್ಸನಲಿ ತುಂಬ ಇಷ್ಟ ಆಗ್ತದೆ. ಆ್ಯಂಡ್ ವಿನಯ್ ಅಟ್ಲೀಸ್ಟ್ ಇನ್ನು ಸ್ವಲ್ಪ ದಿನ ಏನಿದೆ ಅವಾಗ ಕಂಪ್ಲೀಟ್ ಅವ್ರು ಇದೇ ರೀತಿ ಇರಲಿ, ಅವ್ರು ಒಳ್ಳೇದಾಗಲಿ. ಆ್ಯಂಡ್ ಅವರು ತುಂಬ ಇಷ್ಟಪಡುವಂಥದ್ದು ಅವ್ರ ಪ್ರಪಂಚ ಆಗಿರುವಂಥದ್ದು ಅವ್ರ ಹೆಂಡತಿ ಮತ್ತು ಮಗ. ಅವ್ರ ಮಗನ ಕೂಡ ಬರ್ಬೋದೇನೋ ಗೊತ್ತಿಲ್ಲ, ಬಟ್ ಅವ್ರ ಹೆಂಡತಿ ಬಂದಿದ್ದಾರೆ. ಅವ್ರ ಕುಟುಂಬ ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ, ಚೆನ್ನಾಗಿರಲಿ ಯಾವಾಗಲೂ. ಇದ್ರ ಜೊತೆಗೆ ಮೇನ್ ಆಗಿ ಸಂಗೀತ ಅವ್ರ ಜೊತೆ ಮಾತಾಡೋಕ್ಕೆ ಕರೆದಿದ್ದಾರೆ ಯಾರು, ನಮ್ಮ ಅಕ್ಷತಾ ಮ್ಯಾಮ್ ಅನ್ಸುತ್ತೆ ಅವರು. ಸೊ ಅವ್ರ ಹೆಸರು ಗೊತ್ತಿಲ್ಲ, ವಿನಯ್ ಅವ್ರ ಹೆಂಡತಿ ಕರೆದಿರುವಂಥದ್ದು. ಸೊ ಮಾತಾಡ್ತಿದ್ದಾರೆ, ತುಂಬ ಮಾತಾಡಿದ್ದಾರೆ ಅಂತ ಕೂಡ ಹೇಳ್ತಾ ಇದ್ರು ಅವ್ರ ಲೈವ್ ಅಪ್ಡೇಟ್ಗಳಲ್ಲಿ. ಬಟ್ ಅಲ್ಲಿ ಮ್ಯೂಸಿಕ್ ಕೊಟ್ಟಿರುವಂಥದ್ದು ಯಾವ ರೀತಿ ಕೊಟ್ಟಿದ್ದಾರೆ ಅದೇ ರೀತಿ ಇಲ್ಲ, ವಿಷಯ ತುಂಬ ಚೆನ್ನಾಗಿದೆ. ಸೊ ಕ್ಲಿಯರ್ ಮಾಡ್ಕೋತಿದ್ದಾರೆ, ಏನೇನಿದೆ ಅದನ್ನು ಹೇಳ್ಕೊಟ್ಟಿದ್ದಾರೆ ಅಂತಲೂ ಹೇಳ್ತಾ ಇದ್ರು ಲೈವ್ ಅಪ್ಡೇಟ್ಸ್ ಅವರು. ಸೊ ನೋಡುವ ಏನಾಗುತ್ತೆ ಏನು ಕತೆ ಅಂತ. ಸೊ ಏನು ಮಾತಾಡ್ಬೋದು ಅಂತ ಅನ್ಸುತ್ತೆ. ಆ್ಯಂಡ್ ವಿನಯ್ ಅವ್ರ ಬಗ್ಗೆ ಇವಾಗ ಅವರ ಬದಲಾವಣೆ ಏನಿದೆ ಅದಕ್ಕೆ ಎಷ್ಟು ರೆಸ್ಪೆಕ್ಟ್ ಕೊಡ್ತೀರಾ ಅಂದರೆ, ಮನುಷ್ಯ ತಪ್ಪೋಣ ಸಹಜ, ತಿದ್ಕೊಂಡು ಹೋಗೋದು ಮನುಷ್ಯ ತಾನೆ. ಸೊ ಹಾಗಾಗಿ ಅದಕ್ಕೆ ಚಾನ್ಸ್ ಕೊಡಬೇಕು. ಸೊ ಎಷ್ಟು ಕೊಡ್ತೀರಾ ಆ್ಯಂಡ್ ಎಷ್ಟು ಚೆನ್ನಾಗಿದೆ ಇವಾಗ ಈ ಬದಲಾವಣೆ, ಸೊ ಅದನ್ನು ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.